ಸ್ನೇಹಿತರೆ, ಹಾಯ್, ಹಲೋ, ನಮಸ್ತೆ ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೆ ಪಿ ಎಸ್ ಸಿಯಿಂದ ಒಂದು ಪ್ರಕಟಣೆ ಬಂದಿದೆ. ಸೊ ಈ ಪ್ರಕಟಣೆ ಏನು, ಇದರಲ್ಲಿ ಏನಿದೆ ಮಾಹಿತಿ ಅನ್ನೋದನ್ನ ತಿಳಿಸ್ತೀನಿ. ಹಾಗೆ ತುಂಬಾ ಜನ ಕಡ್ಡಾಯ ಕನ್ನಡ ಪರೀಕ್ಷೆಯ ಅಪ್ಡೇಟ್ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿ ಬಗ್ಗೆ ಕೇಳ್ತಾ ಇದ್ರಿ. ಸೊ ಅದಕ್ಕೆ ನಿಮ್ಗೆ ಗೊತ್ತೇ ಇದೆ, ಇನ್ನೇನು ಇದೇ ತಿಂಗಳು ಹನ್ನೆರಡು ಮತ್ತು ಹದಿಮೂರನೇ ತಾರೀಕು ವಿವಿಧ ಗ್ರೂಪ್ ಸಿ ಅರವತ್ತು ಹುದ್ದೆಗಳ ಒಂದು ನೇಮಕಾತಿಗೆ ಸಂಬಂಧಪಟ್ಟಾಗೆ ಪರೀಕ್ಷೆ ಇದೆ. ಹನ್ನೆರಡನೇ ತಾರೀಕು ಮತ್ತು ಹದಿಮೂರನೇ ತಾರೀಕು ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಕಡ್ಡಾಯ ಕನ್ನಡ ಪರೀಕ್ಷೆ. ಸೊ ಈಗ ಆಲ್ರೆಡಿ ತುಂಬಾ ಜನರದ್ದು ಹಾಲ್ ಟಿಕೆಟ್ ಕೂಡ ಬಂದಿದೆ, ಡೌನ್ಲೋಡ್ ಮಾಡ್ಕೊಂಡಿರ್ತೀರಾ. ಬಟ್ ಒನ್ ಡೌಟ್ ಎಲ್ರಿಗೂ ಅಂತಂದ್ರೆ, ಹಾಲ್ ಟಿಕೆಟ್ ಅಲ್ಲಿ ಹಲವಾರು ಜನರಿಗೆ ಕಡ್ಡಾಯ ಕನ್ನಡ ಪರೀಕ್ಷೆ ನೀವು ಬರೀಬೇಕಾಗಿರುವಂಥದ್ದು ಮೆನ್ಷನ್ ಆಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ತುಂಬಾ ಜನ ಪ್ರಶ್ನೆ ಕೇಳ್ತಾನೆ ಇದ್ರಿ, ನಮಗೆ ಕಡ್ಡಾಯ ಕನ್ನಡ ಪರೀಕ್ಷೆದು ಮೆನ್ಷನ್ ಆಗಿದೆ ಸರ್, ಬರೀಬೇಕಾ ಬೇಡವಾ, because ನಾವು ಆಲ್ರೆಡಿ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದೀವಿ ಅಂತ. ಸೊ ಅದಕ್ಕೆ ಒಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂತಂದ್ರೆ, ಅದು ನಿಮ್ಗೆ ಗೊತ್ತಿರುವಂತೆ ಈಗಾಗಲೇ ಕೆ ಪಿ ಎಸ್ ಸಿ ನಿಮಗೆ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ವಿನಾಯಿತಿಯನ್ನು ಕೊಡುವಂಥದ್ರ ಬಗ್ಗೆ ಒಂದು ಪ್ರಕಟಣೆ ಹೊರಡಿಸಿತ್ತು. ಇಲ್ಲೂ ಕೂಡ ಅದು ಮಾಹಿತಿ ಇದೆ, ನೀವು ನೋಡ್ಬೋದು. ಏನು ಅಂತಂದ್ರೆ, ಆ ಏನು ಆ ನೀವು ರಾಜ್ಯ ಸರ್ಕಾರದ ಅದಕ್ಕೆ ತತ್ಸಮಾನವೆಂದು ಘೋಷಿಸಿದ ಯಾವುದೇ ಪರೀಕ್ಷೆಯಲ್ಲಿ ಅಥವಾ ಎಸ್ ಎಸ್ ಎಲ್ ಸಿಗಿಂತ ಉನ್ನತ ಮಟ್ಟದ ಪರೀಕ್ಷೆಗಳಲ್ಲಿ ಕನ್ನಡ ವಿಷಯವನ್ನು ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆಯಾಗಿ ಅಭ್ಯಸಿಸಿದ್ದರೆ, ಅಂದ್ರೆ ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಯಾವ್ದಾದ್ರು ನೀವು ಕನ್ನಡ ತೆಗೆದುಕೊಂಡು ಓದಿದ್ರೆ ಅಥವಾ ಕನ್ನಡ ಮಾಧ್ಯಮದಲ್ಲಿ ಅಧ್ಯಯನ ಮಾಡಿ ಅಂತಹ ಪರೀಕ್ಷೆಗಳನ್ನ ಪಾಸ್ ಮಾಡಿದ್ರೆ, ಅಂದ್ರೆ ನಿಮ್ದು ಕನ್ನಡ ಮಾಧ್ಯಮ ಇದ್ರೆ, ಅಥವಾ ಆಯೋಗ ನಡೆಸುವ ಇನ್ನಿತರ ಯಾವುದೇ ಆಯ್ಕೆ ಪ್ರಾಧಿಕಾರದ ಈ ಹಿಂದೆ ನಡೆಸಿದ ಕನ್ನಡ ಭಾಷೆ ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾಗಿದ್ದರೆ ಮತ್ತೊಮ್ಮೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೆಯುವಂಥದ್ದು ಅವಶ್ಯಕತೆ ನಿಮ್ಗೆ ಇರೋದಿಲ್ಲ. ಸೊ ಇದಕ್ಕೆ ಈಗ ನಿಮ್ಗೆ ಏನ್ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ಇಲ್ಲಿ ಅಂತಂದ್ರೆ, ಮುಂದುವರೆದ ಭಾಗವಾಗಿ ಇಲ್ಲಿ ನೋಡ್ಬೋದು, ಆಯೋಗದಿಂದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದ್ರೆ ಪಿ ಡಿ ಒ ಉಳಿಕೆ ಮೂಲವೃಂದ ಮತ್ತು ಎಚ್ ಕೆ ನಾಚ್ ಕೆ ಎರಡು ಕೂಡ ಈಗ ಆಲ್ರೆಡಿ ಫಲಿತಾಂಶ ಬಿಟ್ಟಿದ್ದಾರೆ. ಯಾರು ಚೆಕ್ ಮಾಡ್ಕೊಂಡಿಲ್ಲ, ತುಂಬಾ ಜನ ಇನ್ನೂ ಕೇಳ್ತಾ ಇದ್ರ P D O compulsory Kannada result ಬಂದಿದೆಯಾ ಅಂತ. ಬಂದಿದೆ. ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದಕ್ಕೂ ಒಂದು ಫಲಿತಾಂಶ ಬಿಟ್ಟಿದ್ದಾರೆ. ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಕೂಡ ಒಂದು ಆ ಕಡ್ಡಾಯ ಕನ್ನಡ ಪರೀಕ್ಷೆ ಎಚ್ ಕೆ ನಾಚ್ ಕೆ ಎರಡೂ ಕೂಡ ಪ್ರಕಟ ಆಗಿದೆ. ಸೊ ಇದರಲ್ಲಿ ಯಾರು ಉತ್ತೀರ್ಣರಾಗಿದ್ದೀರಾ, ಈಗ ಈ ಪರೀಕ್ಷೆಗಳಲ್ಲಿ ಪಾಸ್ ಆಗ್ಬಿಟ್ಟಿದ್ರ ಕಡ್ಡಾಯ ಕನ್ನಡ ಅಂತವರು, ಈಗೇನಾದ್ರೂ ಇನ್ ಕೇಸ್ ಅಂತವರು ಈ ಒಂದು ಕೈಗಾರಿಕಾ ವಿಸ್ತರಣಾಧಿಕಾರಿ ಪರೀಕ್ಷೆಯನ್ನು ಬರೀತಾ ಇದ್ರೆ, ಅಂದ್ರೆ ಗ್ರೂಪ್ ಸಿ ಎಕ್ಸಾಮ್ ಬರೀತಾ ಇದ್ರೆ ನೀವು ಹನ್ನೆರಡು ಮತ್ತು ಹದಿಮೂರನೇ ತಾರೀಕು ಹನ್ನೆರಡನೇ ತಾರೀಕು ಇರೋದು, ಅಂತವ್ರು ಏನ್ ಮಾಡ್ಬೇಕು, ಆ ಪರೀಕ್ಷೆಗೆ ನೀವು ಹಾಜರಾಗುವಂತ ಅವಶ್ಯಕತೆ ಇಲ್ಲ. ನಿಮ್ದು ಹಾಲ್ ಟಿಕೆಟ್ ಅಲ್ಲಿ ಬಂದಿದ್ರು ಪರವಾಗಿಲ್ಲ, ನೀವು ಈ ಪಿ ಡಿ ಒ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ರಿ ಅಂತಂದ್ರೆ ಆ ಪರೀಕ್ಷೆಯನ್ನ ಬಿಟ್ಟರು ನಡೆಯುತ್ತೆ. ಇನ್ ಕೇಸ್ ನೀವು ಇಲ್ಲ ನಾನು ಬರೀತೀನಿ, ಇನ್ ಕೇಸ್ ಪಾಸ್ ಆಗಿಲ್ಲ ಅಂದ್ರೆ ಹೋಗಿ ಬರೀಬೇಕು, ಇಲ್ಲ ನಾ ಪಾಸ್ ಆಗಿದ್ರು ಇನ್ನೊಂದ್ಸಲ ಮತ್ತೆ ಹೋಗಿ ಬರೀತೀನಿ ಅಂತಂದ್ರೆ ನೀವೇನು ಮಾಡೋಕ್ಕಾಗಲ್ಲ. ಆ ಪರೀಕ್ಷೆ ನೀವೇನು ಈಗ ಬರೀತಿರಲ್ಲ ಅದೇ ಫಲಿತಾಂಶವನ್ನು ಅಂತಿಮ ಅಂತ ಪರಿಗಣಿಸ್ತಾರೆ. ಬಟ್ ಹಿಂದಿನ ಫಲಿತಾಂಶ ಲೆಕ್ಕಕ್ಕೆ ಹಿಡಿಯಲ್ಲ, ಅಂದ್ರೆ ಕನ್ಸಿಡರ್ ಮಾಡಲ್ಲ. ಸೊ ಅದು ನಿಮ್ಮ ಒಂದು ವೈಯಕ್ತಿಕ ಒಂದು ವಿಚಾರ. ನೀವೇನ್ ಮಾಡ್ತೀರಾ, ಬರೀತೀರಾ ಇಲ್ವಾ ಅದು ನಿಮಗೆ ಬಿಟ್ಟಿದ್ದು. But next upcoming K P S C ಎಕ್ಸಾಮ್ಸ್ಗಳಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಈ ಕಡ್ಡಾಯಕರಣ ಪರೀಕ್ಷೆಯಿಂದ ವಿನಾಯಿತಿ ಸಿಗುತ್ತೆ. ಯಾರೆಲ್ಲ first language second language Kannada ಆಗಿ ಓದಿದ್ರ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ನಿಮಗೊಂದೊಳ್ಳೆ ಆಪರ್ಚುನಿಟಿ. ಆ್ಯಂಡ್ ಅಪ್ಡೇಟ್ ಬಗ್ಗೆ ಕೂಡ ತುಂಬಾ ಜನ ಕೇಳಿದ್ರಿ, ಯಾರ್ಯಾರು ಅಪ್ಡೇಟ್ ಮಾಡಿದ್ರೆ ಓಕೆ, ಅದಕ್ಕೆ ಅವಕಾಶ ಇರುತ್ತೆ, ಅದೇನಂತ ಪ್ರಾಬ್ಲಮ್ ಆಗಲ್ಲ, ತಲೆ ಕೆಡಿಸ್ಕೋಬೇಡಿ. ಬಟ್ ಸದ್ಯಕ್ಕೆ ನೀವು ಅಪ್ಕಮಿಂಗ್ ಎಕ್ಸಾಮ್ಸ್ ಆ್ಯಂಡ್ ಈ ಒಂದು ಅರ ಗ್ರೂಪ್ ಸಿ ಅರವತ್ತು ಹುದ್ದೆಗಳದ್ದೇನು ಹನ್ನೆರಡು ಮತ್ತು ಹದಿಮೂರಕ್ಕೆ ಪರೀಕ್ಷೆ ಇದೆ, ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಕನ್ನಡ ಭಾಷಾ ಪರೀಕ್ಷೆ, ಈ ಎರಡರ ಬಗ್ಗೆ ಕೂಡ ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅನ್ಕೊಳ್ತೀನಿ. ಪಿ ಡಿ ಒ ಪರೀಕ್ಷೆಯಲ್ಲಿ ಯಾರು ಈಗ ಕಡ್ಡಾಯ ಕನ್ನಡ ಪಾಸ್ ಆಗಿದ್ರ ಅಂಥವ್ರು ಹಾಲ್ ಟಿಕೆಟ್ ಬಂದಿದ್ರು ಅಂದ್ರೆ ಈಗ ಗ್ರೂಪ್ ಸಿ ಎಕ್ಸಾಮ್ ಬರೀತಾ ಇದ್ರೆ ನೀವು ನಿಮ್ ಹಾಲ್ ಟಿಕೆಟ್ ಬಂದಿದೆ already, hall ticket in case ಕಡ್ಡಾಯ ಕನ್ನಡ ಮೆನ್ಷನ್ ಇದ್ರೂ ಕೂಡ ನೀವು ಬರೆಯೋ ಅಗತ್ಯ ಇಲ್ಲ ಪಾಸ್ ಆಗಿದ್ರೆ ಪಿ ಡಿ ಒ ಪರೀಕ್ಷೆ ಬರ್ದು. ಇಲ್ಲ ನಾನು ಪಿ ಡಿ ಒ ಪರೀಕ್ಷೆ ಅಪ್ಲಿಕೇಶನ್ ಹಾಕಿಲ್ಲ, ಬರ್ದಿರ್ಲಿಲ್ಲ ಅಂದ್ರೆ ನೀವು ಹೋಗಿ ಈಗ ಕನ್ನಡ ಕನ್ನಡ ಏನ್ ನಡೆಯುತ್ತೆ ಅದನ್ನ ಬರಿಬೇಕು. ಬಟ್ ಅಪ್ಕಮಿಂಗ್ ನೆಕ್ಸ್ಟ್ ಎಕ್ಸಾಮ್ಸ್ಗಳಿಗೆ ನಿಮಗೆ ವಿನಾಯಿತಿ ಇದೆ, ಅದಂತೂ ನೋ ಡೌಟ್. ಸದ್ಯಕ್ಕೆ ಇಷ್ಟು ಮಾಹಿತಿ ಇದೆ. ಧನ್ಯವಾದಗಳು.